Davanagere Lok Sabha ಕ್ಷೇತ್ರದ congress ಪ್ರಬಲ ಟಿಕೆಟ್ ಆಕಾಂಕ್ಷಿ ಟಿಜಿ ವಿನಯ್ ಕುಮಾರ್ ಮಾತನಾಡಿ, ಲೋಕಸಭಾ ಚುನಾವಣೆ ಹತ್ತಿರ ಬರುತ್ತಿರುವ ಹಿನ್ನೆಲೆಯಲ್ಲಿ ವಿನಯ ಮಾರ್ಗ ಟ್ರಸ್ಟ್ನ ವತಿಯಿಂದ ಪ್ರತಿ ಹಳ್ಳಿಗಳಿಗೆ ಭೇಟಿ ನೀಡಿ ಸಮಸ್ಯೆ ಅರಿಯುವ ನಿಟ್ಟಿನಲ್ಲಿ ವಿನಯ ನಡಿಗೆ ಹಳ್ಳಿ ಕಡೆಗೆ ಎಂಬ ಕಾರ್ಯಕ್ರಮ ನಡೆಸುತ್ತಿರುವುದಾಗಿ ತಿಳಿಸಿದರು.
ಮಾಡ್ತಾ ಇದ್ದೀನಿ. ಸೊ ನಾಳೆ ಎಂ ಪಿ ಆದಾಗ ಅವನ್ನ ಆ, ಏನಂತೀರಿ, ವೇಗದಲ್ಲಿ ಕಂಪ್ಲೀಟ್ ಮಾಡೋದಕ್ಕೆ ಏನೇನು ಮೆಜರ್ಸ್ ತಗೋಬಹುದು ಅಂತಂದು ಈಗ ಅವನ್ನ ಸಿದ್ಧತೆ ನಡೆಸ್ತಾ ಇದ್ದೀವಿ. ಸೊ ಹೀಗೆ ಹಳ್ಳಿ ಹಳ್ಳಿಗೂ ಸಾಗ್ತಾ ಇದೆ. ಹೋದ್ ಕಡೆ ಎಲ್ಲ ಅಭೂತಪೂರ್ವ ರೆಸ್ಪಾನ್ಸ್ ಸಿಗ್ತಾ ಇದೆ. Response is very good. ಸುಮಾರು ಒಂದು ಚಿಕ್ಕ ಹಳ್ಳಿನಲ್ಲೂ ಒಂದು ನೂರು ಜನ ಸ್ವಯಂ ಪ್ರೇರಿತರಾಗಿ ಬರ್ತಾರೆ. ದೊಡ್ಡ ಹಳ್ಳಿನಲ್ಲಿ ಸಾವಿರ ತನಕನೂ ಜನ ಸೇರ್ತಾರೆ. ಮೊನ್ನೆ ಹುಲಿಕಟ್ಟೆ ಅಂತಂದು ಸುಮಾರು ಒಂದು ಎಂಟುನೂರಿಂದ ಒಂಬೈನೂರು ಜನ ಸೇರಿದ್ರು ಒಂದು ಫಂಕ್ಷನ್ಗೆ. ಫಂಕ್ಷನ್ ಅಲ್ಲ ಅದು, ನಾವ್ ಹಿಂಗ್ ಹೋದಾಗ ಮೈಕ್ ಹಿಡ್ಕಂತೀವಿ, ಜನ ಹಿಂಗ್ ಬಂದ್ಬಿಡ್ತಾರೆ, ವಿನಯ್ ಕುಮಾರ್ ಬಂದಿದ್ದಾರೆ ಅಂತಂದು. ರೆಸ್ಪಾನ್ಸ್ is very good ಎಲ್ಲ ಕಡೆ ಹೋದಲ್ಲೆಲ್ಲ. ಅದು ನಾಳೆ ಏನು ಚಿಕ್ಕಬಿದ್ರಿ ಸಾರಥಿಯಿಂದ ಶುರು ಆಗುತ್ತೆ harihara ಕ್ಷೇತ್ರದಲ್ಲಿ. ಸುಮಾರು ಮೂರು ದಿನ ಮೂರು ದಿನ harihara ಕ್ಷೇತ್ರದಲ್ಲಿ ಸುಮಾರು ಒಂದು ಮೂವತ್ತು ಹಳ್ಳಿ, ಇಪ್ಪತ್ತೆಂಟರಿಂದ ಮೂವತ್ತು ಹಳ್ಳಿ ಮೂಲಕ ಹಾದೋಗಿ ನಂತರ ಹೊನ್ನಾಳಿ ಎಂಟ್ರಾಗುತ್ತೆ. ತೆಕ್ಕನಹಳ್ಳಿ ಕಡೆಯಿಂದ ಹೊನ್ನಾಳಿ ಎಂಟ್ರಾಗುತ್ತೆ. ಅಲ್ಲಿ ಮೂರು ದಿನ ಆದ್ಮೇಲೆ ಚನ್ನಗಿರಿನಲ್ಲಿ ಐದು ದಿನ ಇರ್ತದೆ. ಆಮೇಲೆ ಮಾಯಕೊಂಡದಲ್ಲಿ ನಾಲ್ಕು ದಿನ. ಆಮೇಲೆ davanagere ಉತ್ತರ ದಕ್ಷಿಣ ಕೇವಲ ಹಳ್ಳಿಗಳು, ಸಿಟಿ ಒಳಗೆ ಬರೋದಿಲ್ಲ ನಾವು. ಅದಡಿಯಲ್ಲಿ ಸಮಾರೋಪ ಸಮಾರಂಭ ಮಾಡೋ ಒಂದು ಚಿಂತನೆ ಇದೆ. ಇದಿಷ್ಟು ನಮ್ಮ.